ನಿಮ್ಗೆ ಪ್ರತಿ ತಿಂಗಳು 8,300 ರೂಪಾಯಿ ಉಚಿತವಾಗಿ ಸಿಗ್ಬೇಕು ಅಂತ ಅಂದ್ರೆ ಕೂಡ್ಲೆ ಪೋಸ್ಟ್ ಆಫೀಸ್ಗೆ ಹೋಗಿ ಅಕೌಂಟ್ ಅನ್ನ ಓಪನ್ ಮಾಡಿಸ್ಕೊಳ್ಳಿ ಅಂತ ಯಾರ್ ಗುರು ಹೇಳಿರೋದ್ ನಿಮ್ಗೆ? ಸೊ ವಿವಿಧ ಭಾಗಗಳಲ್ಲಿನ ಹೆಣ್ಮಕ್ಳು ಬೆಂಗಳೂರು, ಬೇರೆ ಬೇರೆ ನಮ್ ಡಿಸ್ಟಿಕ್ ಹಾವೇರಿನಲ್ಲೂ ಕೂಡ ಪೋಸ್ಟ್ ಆಫೀಸ್ ಮುಂದೆ ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಕೌಂಟ್ ಓಪನ್ ಮಾಡಿಸ್ಕೊಳ್ಳಕ್ಕೆ, ಬೇಗ ನಮಗೆ ದುಡ್ಡು ಬಂದ್ಬಿಡ್ಲಿ ಅಂತ. ಜಸ್ಟ್ ಅವ್ರಿಗೊಂದು ಥಿಂಕಿಂಗ್ ಕೆಪಾಸಿಟಿ ಇಲ್ವಾ? ಏನಾದ್ರೂ ಫಲಿತಾಂಶ ಅವ್ರಿಗಷ್ಟೇ ಏನಾದ್ರೂ ಗೊತ್ತಾಗಿದ್ಯಾ ಏನು? ಜೂನ್ 4ಕ್ಕೆ ತಾನೇ ಬರೋದು. ಸೊ ಅದ್ರಲ್ಲೂ ಕೂಡ ಈ ಲೋಕಸಭಾ ಚುನಾವಣೆಯಲ್ಲಿ 280ಕ್ಕಿಂತ ಹೆಚ್ಚು ಸೀಟು ಕಾಂಗ್ರೆಸ್ ಸರ್ಕಾರ ಗೆದ್ರೆ ಮಾತ್ರ ನಮಗೆ mahalakshmi ಯೋಜನೆ ಸಿಗುವಂಥದ್ದು. ಅವ್ರು ಏನೇ ಪ್ರಣಾಳಿಕೆಯಲ್ಲಿ ಹೇಳಿದಾರೋ ಅವೆಲ್ಲ ಗ್ಯಾರಂಟಿ ಯೋಜನೆಗಳು ಸಿಗ್ತವೆ. ಅದು ಕೂಡ ಅವರು ಏನು ರಾಹುಲ್ ಗಾಂಧಿ ಅವರು ಹೇಳಿದ್ರಲ್ವಾ ಭಾಷಣದಲ್ಲಿ, ಟಕ ಟಕ್ ಅಂತ ನಿಮ್ಗೆ ಜುಲೈ 5ನೇ ತಾರೀಕು ಹಣ ಸಿಕ್ಬಿಡುತ್ತೆ ಅಂತ, ಅದು ಕೂಡ ಡಿಲೇ ಆಗುತ್ತೆ. ಯಾಕೆ ಹೇಳಿ? ನಿಮಗೆ ಗೃಹಲಕ್ಷ್ಮಿ ಹಣ ಬರ್ಬೇಕು ಅಂತಂದ್ರೆ ಎಷ್ಟು ತಿಂಗಳು ಹಿಡಿತು? ರೂಲ್ಸ್ ರೆಗ್ಯುಲೇಷನ್ಗೆ ಒಂದ್ ತಿಂಗಳು ಹಿಡಿತು. 2,000 ರೂಪಾಯಿ ಹಣಕ್ಕೆ ಎಷ್ಟೆಲ್ಲಾ ರೂಲ್ಸ್ ಇಟ್ರು, ಮನೆಯ ಮುಖ್ಯಸ್ಥೆಗೆ ಬರುತ್ತೆ, GST tax payers, government ಎಂಪ್ಲಾಯರ್ಸ್ಗೆ ಬರಲ್ಲ ಅಂತ. ಇನ್ನ ಈ ದೊಡ್ಡ ಅಮೌಂಟ್ 8,300. ಸೊ ಇದಕ್ಕೆ ಏನೆಲ್ಲಾ ರೂಲ್ಸ್ ಇಟ್ಟಿರ್ತಾರೆ, ಇಟ್ಟಿರಬಹುದು, ಥಿಂಕ್ ಮಾಡಿ. ಅದಕ್ಕೆ ಒಂದ್ ಮಂತ್ ಹೋಗುತ್ತೆ ಮಿನಿಮಮ್. ಸಪೋಸ್ ಈ ಕಾಂಗ್ರೆಸ್ ಸರ್ಕಾರ ಗೆದ್ರು ಕೂಡ ನಿಮ್ಗೆ 3ರಿಂದ 4 ತಿಂಗಳು ಹಿಡಿಯುತ್ತೆ ಹಣ ಬರ್ಲಿಕ್ಕೆ. ನೀವೇನು ಹೊಸದಾಗಿ ಅಕೌಂಟ್ ಓಪನ್ ಮಾಡ್ಸೋದ್ ಬೇಡ, ಗೃಹಲಕ್ಷ್ಮಿ ಹಣ ಬರ್ತಿದೆ ತಾನೆ, ಅದೇ ಅಕೌಂಟಿಗೆ ಡೆಬಿಟ್ ಇದ್ರು ಇದು ಹಣನೂ ಕೂಡ ಬರುತ್ತೆ. ದಯವಿಟ್ಟು ನಿಮಗ್ ನೀವೇ ಏನೇನೋ ಯೋಚನೆ ಮಾಡಿ ನಿರ್ಧಾರ ಮಾಡ್ಕೊಂಡು ಹೋಗಿ ಪೋಸ್ಟ್ ಆಫೀಸ್ ಮುಂದೆ. ಅವ್ರಿಗೇನೋ ಅಕೌಂಟ್ಗಳು ಓಪನ್ ಆದು ಪೋಸ್ಟ್ ಆಫೀಸಿಗೆ ಅವ್ರಿಗೆ ಲಾಭ ಆಯ್ತು, ನಿಮಗೇನಾಯ್ತು? ಸ್ವಲ್ಪ ಥಿಂಕ್.